ನಾಗಗಳು ಹಾಗೂ ಗರುಡ ಇಬ್ಬರು ಸಹೋದರರು. ಇದ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಈ ವಿಡಿಯೋದಲ್ಲಿ ನಿಮಗೆ ಸವಿಸ್ತಾರವಾಗಿ ಎಲ್ಲನೂ ತಿಳಿಸಿದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇನ್ನೇನು ಶ್ರಾವಣ ಮಾಸ ಬಂತು, ನಾಗರ ಪಂಚಮಿ ಕೂಡ ಬರ್ತಿದೆ. ನಾಗಪಂಚಮಿ ಯಾವ ಕಾರಣಕ್ಕೆ ಆಚರಿಸ್ತೀವಿ ಅಂತ ತಿಳ್ಕೊಳ್ಳೋ ಮುಂಚೆ ನಾಗವಂಶ ಅಥವಾ ನಾಗಕುಲದ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಹಬ್ಬದ ಹಿನ್ನೆಲೆಯನ್ನು ನಾವು ತಿಳ್ಕೊಂಡ್ರೆ ಮುಂದಿನ ಪೀಳಿಗೆಗೂ ಅದು ಆಚರಿಸಲು ಸಹಾಯವಾಗುತ್ತೆ. ನಮಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಮುಂದೆ ನಮ್ಮ ಮಕ್ಳಿಗೂ ಏನು ಗೊತ್ತಿರಲ್ಲ, ಹಾಗೆ ನಮ್ಮ ಮುಂದಿನ ವಂಶ ವಂಶಕ್ಕೂ ಏನು ಗೊತ್ತಾಗೋದಿಲ್ಲ, ಏನು ತಿಳುವಳಿಕೆನೂ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ತಿಳುವಳಿಕೆ ಇರಲ್ಲ. ಹಾಗಾಗಿ ನಾವು ತುಂಬ ಗಮನವಿಟ್ಟು ನಮ್ಮ ಸನಾತನ ಧರ್ಮದಲ್ಲಿ ಯಾವ ಯಾವ ಆಚರಣೆಗಳನ್ನೆಲ್ಲ ಆಚರಿಸ್ಕೊ ಬರ್ತಾಯಿದ್ದಾರೆ ಅದನ್ನೆಲ್ಲ ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇದ್ದರೆ ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ನಾಗರ ಪಂಚಮಿ ಆಚರಿಸುವ ಮುಂಚೆ ನಾಗಕುಲದ ಬಗ್ಗೆ ತಿಳ್ಕೊಳ್ಳೋಣ. ನಂತರ ಪ್ರತಿಯೊಂದನ್ನು ನಾಗಪಂಚಮಿನ ಆಚರಿಸ್ಕೊಂಡು ಹೋಗೋಣ. ಪ್ರತಿಯೊಂದು ಜೀವಿ, ವಸ್ತುಗಳು, ಗಿಡ ಮರಗಳು, ಪ್ರಾಣಿ ಪಕ್ಷಿಗಳಿಗೆ ನಮ್ಮ ಸನಾತನ ಧರ್ಮದಲ್ಲಿ ಪೂಜನೀಯ ಭಾವದಿಂದ ನೋಡ್ತೀವಿ. ಬೇರೆ ಎಲ್ಲೂ ಈ ಥರ ಗೌರವನ ಯಾವ ಧರ್ಮದಲ್ಲೂ ಸಿಗಲ್ಲ ನೋಡೋಕ್ಕೆ. ಅದಕ್ಕೇ ನಮ್ಮ ಸನಾತನ ಧರ್ಮವನ್ನು ನಾವು ಸರ್ವಶ್ರೇಷ್ಠವಾದದ್ದು ಅಂತ ಹೇಳೋದು. ಇಲ್ಲಿ ಈಗ ನಾಗಸೃಷ್ಟಿಯ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇದು ನಾಗಗಳ ಜನ್ಮ ರಹಸ್ಯ. ನಮಗೆಲ್ಲ ಗೊತ್ತಿರೋ ಪ್ರಕಾರ ಗರುಡ ಅಂದರೆ ಹದ್ದು ಮತ್ತು ಈ ಸರ್ಪ ಸಂಕುಲ ಎರಡು ಬದ್ಧ ವೈರಿಗಳು ಅಂತಲೇ ತಿಳ್ಕೊಂಡಿದ್ದೀವಿ. ಆದರೆ ಅವರಿಬ್ಬರು ಅಣ್ಣ ತಮ್ಮಂದಿರು ಅಂತ ಯಾರಿಗಾದರೂ ಗೊತ್ತಾ? ಅದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ ಬನ್ನಿ. ಸತ್ಯಯುಗದಲ್ಲಿ ದಕ್ಷ ಪ್ರಜಾಪತಿಗೆ ಇಬ್ಬರು ಪುತ್ರಿಯರಿದ್ದರು. ಅವರು ಕದ್ರು ಮತ್ತು ವಿನುತಾ ಅಂತ. ಇಬ್ಬರು ಪುತ್ರಿಯರು ತುಂಬ ಸೌಂದರ್ಯದಿಂದ ಕೂಡಿದ್ರು. ನಂತರ ಇಬ್ಬರು ಸಹೋದರಿಯರನ್ನ ಕಶ್ಯಪ ಮಹರ್ಷಿಗಳನ್ನೇ ಮದುವೆ ಮಾಡಿಕೊಡಲಾಗುತ್ತೆ. ಮದುವೆ ನಂತರ ಕಶ್ಯಪ ಮಹರ್ಷಿಗಳಿಗೆ ಇವರು ನಯವಿನಯದಿಂದ ನಡ್ಕೊಂಡು ಒಳ್ಳೆ ಪತ್ನಿಯರಾಗಿರ್ತಾರೆ. ಇದನ್ನೆಲ್ಲ ಗಮನಿಸಿದಂತಹ ಕಶ್ಯಪ ಮಹರ್ಷಿಗಳು ಇಬ್ಬರನ್ನು ಕರೆದು, ನಿಮಗೆ ನಿಮ್ಮ ಸೇವೆ ನಮಗೆ ತುಂಬ ಇಷ್ಟ ಆಗಿದೆ, ನಿಮಗೆ ಏನು ವರ ಬೇಕು ಕೇಳಿ ಅಂತ ಹೇಳ್ತಾರೆ. ಆವಾಗ ಆವಾಗ ಮೊದಲನೇದಾಗಿ ಕದ್ರು, ನನಗೆ ಸಾವಿರ ನಾಗ ಸರ್ಪಗಳನ್ನ ಮಕ್ಕಳನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕಶ್ಯಪ ಮಹರ್ಷಿಗಳು ಅವರಿಗೆ ವರ ಕೊಡ್ತಾರೆ. ನಂತರ ವಿನುತ ಕೇಳ್ತಾರೆ, ನನಗೆ ಕದ್ರುಗಿಂತ ಅತಿ ಬಲಿಷ್ಠವಾದ ಸುಂದರವಾದ ಇಬ್ಬರು ಮಕ್ಕಳನ್ನ ಕೊಡಿ ಅಂತ ಕೇಳ್ತಾರೆ. ಕೆಲವು ದಿನಗಳ ನಂತರ ಕದ್ರು ಸಾವಿರ ಮೊಟ್ಟೆಗಳನ್ನ ಇಡ್ತಾರೆ. ಅದೇ ರೀತಿ ವಿನುತಾ ಕೂಡ ಎರಡು ಮೊಟ್ಟೆಗಳನ್ನ ಇಡ್ತಾರೆ. ನಂತರ ಮೊಟ್ಟೆಗಳೆಲ್ಲ ಕೆಲ ಕಾಲ, ಅಂದರೆ ಅವರ ಸತ್ಯಯುಗದಲ್ಲಿ ಐನೂರು ವರ್ಷ ಕಾಲ ಅಂತ ಇದೆ. ಐನೂರು ವರ್ಷ ಕಾಲ ಕಳೆದ ನಂತರ ಎಲ್ಲ ಮೊಟ್ಟೆಗಳಿಂದ ಮರಿಗಳು, ಅಂದರೆ ಸಾವಿರ ಮೊಟ್ಟೆಗಳಿಂದ ಎಲ್ಲ ನಾಗಸರ್ಪಗಳು ಹೊರಗಡೆ ಬರುತ್ತೆ. ಈ ಕಡೆ ವಿನುತಳಿಗೆ ಮನಸ್ಸಲ್ಲಿ ತಳಮಳ ಆಗುತ್ತೆ. ಕಾರಣ ಏನು ಅಂತೇಳಿದ್ರೆ, ಕದ್ರುವಿನ ಸಾವಿರ ಮೊಟ್ಟೆಗಳಿಂದ ಎಲ್ಲ ಮರಿಗಳು ಆಚೆ ಬಂದಿರುತ್ತೆ, ನಂದು ಎರಡು ಮೊಟ್ಟೆಗಳಿಂದ ಮಗು ಮಕ್ಕಳು ಬಂದಿಲ್ವಲ್ಲ ಅಂತ ತುಂಬ ತಳಮಳ ಆಗ್ತಾ ಇರುತ್ತೆ. ಇದರಿಂದ ವಿನುತಾ ತಾನೇ ಸ್ವತಃ ಒಂದು ಮೊಟ್ಟೆನ ಹೊಡಿತಾಳೆ. ಆಗ ಆ ಮೊಟ್ಟೆಯಿಂದ ಅವಳ ಪುತ್ರ ಹೊರಬರ್ತಾನೆ. ಆದರೆ ಆ ಮಗು ದೇಹ ಮೇಲ್ಭಾಗ ಮಾತ್ರ ಬೆಳೆದಿರುತ್ತೆ, ಇನ್ನು ಕೆಳಭಾಗ ಬೆಳೆದಿರಲ್ಲ, ಕಾಲೆಲ್ಲ ಬೆಳೆದಿರಲ್ಲ. ಇದರಿಂದ ಕೋಪಗೊಂಡಂಥ ವಿನುತಳ ಪುತ್ರ ತನ್ನ ತಾಯಿಗೆ ಹೇಳ್ತಾನೆ, ಅಮ್ಮ, ನೀನು ಸ್ವಲ್ಪವೂ ಯೋಚನೆ ಮಾಡದೆ ಮೊಟ್ಟೆನ ಹೊಡೆದಿದ್ದೆ, ನನ್ನ ಈ ದುರ ದುಸ್ಥಿತಿಗೆ ನೀನೇ ಕಾರಣ ಆಗಿದ್ಯಾ, ಆದ್ದರಿಂದ ನೀನು ಕದ್ರುವಿನ ಸಾವಿರ ನಾಗಮಕ್ಕಳ ದಾಸಳಾಗಿ ಉಳಿದುಕೋ. ಉಳಿದ ಇನ್ನೊಂದು ಮೊಟ್ಟೆಯಿಂದ ನನ್ನ ತಮ್ಮ ಹುಟ್ಟಿದ ಮೇಲೆ ನಿನ್ನ ದಾಸ ದಾಸಿತನ ಕೊನೆಗೊಳ್ಳುತ್ತೆ ಅಂತ ಹೇಳಿ ಆ ಪುತ್ರ ಆಕಾಶದತ್ತ ಹಾರಿ ಹೋಗ್ತಾನೆ. ನಂತರ ಅವನೇ ಸೂರ್ಯಲೋಕಕ್ಕೆ ಹೋಗಿ ಭಗವಾನ್ ಸೂರ್ಯದೇವನ ಸಾರಥಿಯಾಗ್ತಾನೆ. ಅವನನ್ನೇ ನಾವು ಅರುಣ ಅಂತ ಕರಿತೀವಿ. ನಂತರ ಇದಾದ ನಂತರ ಬಹಳ ವರ್ಷಗಳೇ ಕಳೆಯುತ್ತೆ. ಅಷ್ಟರಲ್ಲಿ ಸಮುದ್ರ ಮಂಥನ ಕೂಡ ಆಗಿರುತ್ತೆ. ಅದರಿಂದ ಹೊರಬಂದಂತಹ ಉಚ್ಚ ಶೈವ ಅನ್ನೋ ಅಶ್ವನ ನೋಡ್ತಾರೆ. ಯಾರು? ವಿನೀತಾ ಮತ್ತು ಕದ್ರು. ಆಗ ವಿನುತಾ, ಶೋಭೆ, ಈ ಅಶ್ವದ ಬಗ್ಗೆ ನಿನಗೇನು ಅನಿಸುತ್ತೆ ಅಂತಹ ಕದ್ರುಗೆ ಕೇಳ್ತಾಳೆ. ಈ ಅಶ್ವದ ದೇಹದ ದೇಹ ಶ್ವೇತ ಬಣ್ಣದಿಂದ ಕೂಡಿರುತ್ತೆ, ಆಮೇಲೆ ಬಾಲ ಕಪ್ಪಾಗಿದೆ ಅಂತ ಕದ್ರು ಹೇಳ್ತಾಳೆ. ಆಗ ವಿನುತಾ ಹೇಳ್ತಾಳೆ, ಇಲ್ಲ, ಅದು ಬಾಲನೂ ಶ್ವೇತ ಬಣ್ಣದಿಂದನೇ ಕೂಡಿದೆ ಹಾಗೂ ಕುದುರೆ ಕೂಡ ಅಶ್ವ ಕೂಡ ಶ್ವೇತ ಬಣ್ಣದ್ದೇ ಆಗಿದೆ ಅಂತ. ಅಲ್ಲಿಗೆ ಇಬ್ಬರಿಗೆ ಪೈಪೋಟಿ ಬೀಳುತ್ತೆ. ಆಗ ವಿನುತಾ ಹೇಳ್ತಾಳೆ, ನೀನು ಹೇಳಿದಾಗೆ ನಾಳೆನೂ ಇದೇ ಸಮಯಕ್ಕೆ ನಾವು ಇಲ್ಲಿಗೆ ಬರೋಣ. ಆಗ ಈ ಉಚ್ಚ ಶೈವ ಅಶ್ವದ ಬಣ್ಣ ಮತ್ತು ಬಾಲದ ಬಣ್ಣನ ಗಮನಿಸಿ, ಬಾಲ ಕಪ್ಪಾಗಿದ್ದರೆ ನಾನು ನಿನಗೆ ದಾಸಿಯಾಗಿರ್ತೀನಿ ಅಂತ ವಿನುತಾ ಒಂದು ಸವಾಲಾಗ್ತಾಳೆ. ಸ ಕದ್ರು ಕೂಡ ಸರಿ ಆಯಿತು ಅಂತ ಹೇಳಿ ಮನೆಗೆ ಹೋಗ್ತಾರೆ. ಅಲ್ಲಿ ವಿನು ಕದ್ರುವಿಗೆ ಒಂದು ಯೋಚನೆ ಪ್ರಾರಂಭ ಆಗುತ್ತೆ. ಅದೇನು ಅಂತೇಳಿದ್ರೆ, ವಿನುತನ ಹೇಗಾದರೂ ಮಾಡಿ ನನ್ನ ದಾಸಿಯನ್ನು ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾಳೆ. ಅಂದರೆ ಕದ್ರುಗೆ ಗೊತ್ತಿರುತ್ತೆ ಅಶ್ವ ಬಿಳಿ ಬಣ್ಣದ್ದೇ ಆಗಿರುತ್ತೆ, ಆಮೇಲೆ ಅದರ ಬಾಲ ಕೂಡ ಬಿಳಿ ಬಣ್ಣದಿಂದನೇ ಕೂಡಿದೆ ಅಂತ. ಅದರಿಂದ ಮೋಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳು ಅವಳ ಮಕ್ಕಳಾದ ನಾಗಸ್ವರೂಪದ ಮಕ್ಕಳನ್ನೆಲ್ಲ ಕರೀತಾಳೆ. ಕರೆದು ನಾಳೆ ಉಚ್ಚಶೈವ ಅಶ್ವ ಬರುವಾಗ ನೀವೆಲ್ಲರೂ ಅದರ ಬಾಲಕ್ಕೆ ಸುತ್ತಿಕೊಳ್ಬೇಕು ಅಂತ ಹೇಳ್ತಾಳೆ. ಸರ್ಪಗಳು ಅದೇ ರೀತಿ ಮಾಡ್ತವೆ. ಇದರಿಂದ ಅಶ್ವದ ಬಾಲ ಕಪ್ಪಾಗಿ ಕಾಣುತ್ತೆ. ಇದನ್ನು ನೋಡಿದ ವಿನುತ ಷರತ್ತಿನಲ್ಲಿ ಸೋಲೊಪ್ಕೊಳ್ತಾಳೆ. ನಂತರ ಕದ್ರುವಿನ ದಾಸಿಯಾಗ್ತಾಳೆ. ಈ ಕಡೆ ವಿನುತ ಎರಡನೇ ಮೊಟ್ಟೆಯಿಂದ ತೇಜಸ್ವಿ ರೂಪವಾದಂತಹ ಗರುಡ ಜನ್ಮವಾಗುತ್ತೆ. ಗರುಡ ಸರ್ಪಗಳಿಗಿಂತ ತುಂಬ ಬಲಿಷ್ಠನಾಗಿರ್ತಾನೆ, ಆಮೇಲೆ ತುಂಬ ತೇಜಸ್ಸಿನಿಂದ ಕೂಡಿರ್ತಾನೆ, ಅದೇ ರೀತಿ ಬುದ್ಧಿಶಾಲಿ ಕೂಡ ಆಗಿರ್ತಾನೆ. ನಂತರ ಅವನು ತನ್ನ ತಾಯಿ ವಿನುತಳ ದಾಸತ್ವದಿಂದ ಮುಕ್ತಿಗೊಳಿಸ್ತಾನೆ. ಕಾಲಕ್ರಮೇಣದಲ್ಲಿ ವಿನುತಳನ್ನು ಮೋಸದಿಂದ ಸೋಲಿಸಿ ದಾಸತ್ವಕ್ಕೆ ಗುರಿ ಮಾಡಲಾಗಿತ್ತು ಅಂತ ತಿಳ್ಕೊಂಡು ಗರುಡ ಏನು ಮಾಡ್ತಾನೆ, ಎಲ್ಲ ನಾಗಸರ್ಪಗಳನ್ನ ಕುಕ್ಕಿ ಕುಕ್ಕಿ ವೈರತ್ವನ ಬೆಳೆಸ್ಕೋತಾನೆ. ಇದೆಲ್ಲ ನಿಮಗೆ ಆದಿಪರ್ವ ಅಂತ ಪುರಾಣದಲ್ಲಿ ಸಿಗುತ್ತೆ. ನೀವು ಅಲ್ಲಿ ಹೋದರೆ ಈ ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೋದು. ಹೀಗಾಗಿನೇ ಗರುಡ ಮತ್ತು ನಾಗಸರ್ಪಗಳಿಗೆ ವೈರತ್ವ ಬೆಳೆಯುತ್ತೆ. ಇವರಿಬ್ಬರು ಅಣ್ಣ ತಮ್ಮಂದಿರಾಗಿರ್ತಾರೆ, ಆಮೇಲೆ ಆಮೇಲೆ ದಾಯಾದಿಗಳಾಗ್ತಾರೆ. ಇನ್ನು ಅತ್ಯಂತ ಬಲಿಷ್ಠವಾದ ಹಾಗೂ ಶ್ರೇಷ್ಠವಾದ ನಾಗಗಳು ಯಾವುದು ಅಂತ ಹೇಳಿದ್ರೆ ಆದಿಶೇಷ, ವಾಸುಕಿ, ಶೇಷನಾಗ, ಪದ್ಮ, ಕಾರ್ಕೋಟಕ, ತಕ್ಷಕ, ಕಾಲಿಯ, ಇನ್ನು ಅನೇಕ ಪ್ರಭೇದಗಳು ಕೂಡ ಬರುತ್ತೆ. ನೋಡಿದ್ರಲ್ಲ ನಾಗ ಸಂಕುಲ ಅಂದರೆ ಸರ್ಪಗಳ ಉಗಮ ಹೇಗಾಯಿತು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಕೂಡ ನಾಗ ಬಗ್ಗೆನೇ ಇರುತ್ತೆ, ಅಂದರೆ ಸರ್ಪದ ಬಗ್ಗೆ ಇರುತ್ತೆ. ನಿಮ್ಮ ಬೆಂಬಲ ನನಗಿದ್ದರೆ ನಾನು ಇನ್ನೂ ಹೆಚ್ಚಿನದಾಗಿ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಆದ್ದರಿಂದ ಯಾರೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ, ಹಾಗೆ ನಿಮ್ಮ ಬೆಂಬಲ ಕೂಡ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.